ಹಿರಿಯೂರು ನಗರದ ವಿವಿಧ ಪುತ್ಥಳಿಗಳಿಗೆ ಮೈಸೂರು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಾಲಾರ್ಪಣೆ ಮಾಡಿದ್ದಾರೆ. ಇನ್ನು ವಾಣಿ ವಿಲಾಸ ಸಾಗರ ಜಲಾಶಯಕ್ಕೆ ಮೈಸೂರು ಮಹಾರಾಜರು ಹಾಗೂ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬಾಗಿನ ಅರ್ಪಿಸಲು ತೆರಳುವ ಮಾರ್ಗ ಮಧ್ಯದಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಿರಿಯೂರು ನಗರಕ್ಕೆ ಆಗಮಿಸಿದ್ದರು. ಇನ್ನು ಅಂಬೇಡ್ಕರ್ ಹಾಗೂ ಮೈಸೂರು ರಾಣಿ ಕೆಂಚ ನಂಜಮ್ಮಣ್ಣಿ ಅವರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಿ ನಮಿಸಿದ್ದಾರೆ. ಇದೇ ವೇಳೆ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಮಹಾರಾಜರಿಗೆ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಇನ್ನು ಈ ವೇಳೆ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಾತನಾಡಿದ್ದು, ಹಿರಿಯೂರಿನ ಜೊತೆ ಅವಿನಾಭಾವ ಸಂಬಂಧ ಇದ್ದು ಅನೇಕ ನೀರಾವರಿ ಯೋಜನೆ ಮೂಲಸೌಕರ್ಯ ಕಲ್ಪಿಸಲಾಗಿದೆ. ಆಗಿನ ಕಾಲದಲ್ಲಿ ಒಂದೊಳ್ಳೆ ಡ್ಯಾಂ ಅನ್ನು ನಿರ್ಮಾಣ ಮಾಡಲಾಗಿದೆ. ಅಂದಿನ ತಂತ್ರಜ್ಞಾನದ ಮೂಲಕ ನೀರನ್ನು ಸಂಗ್ರಹಿಸಲಾಗುತ್ತಿದ್ದು ಇದರ ಲಾಭವನ್ನು ಇಲ್ಲಿನ ಜನರು ಪಡೆಯುತ್ತಾ ಬಂದಿದ್ದಾರೆ. ಇನ್ನು ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ಮುಂದೆ ಕೂಡ ಜಲಾಶಯ ಭರ್ತಿಯಾಗಲಿ ಎಂದು ಅವರು ಆಶಿಸಿದ್ದಾರೆ.
ಸಂಸ್ಥಾನಕ್ಕೆ ರಾಜಮಾತೆ ಕೆಂಪ ಕೆಂಪ ನಂಜಮ್ಮಣ್ಣಿಯವರಿಗೆ, ರಾಜಮಾತೆ ಕೆಂಪ ನಂಜಮ್ಮಣ್ಣಿಯವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ, ಯದುವೀರ್ ಒಡೆಯರ್ ಅವರಿಗೆ, ಯದುವೀರ್ ಒಡೆಯರ್ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಅವರೆಲ್ಲ ವೀಕ್ಷಕರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿರಿಯೂರು, ಚಿತ್ರದುರ್ಗ ವಿಶೇಷವಾಗಿ ಅದರಲ್ಲಿ ನಮ್ಮ ಹಿರಿಯೂರು ತಾಲೂಕಿಗೆ ಒಂದು ಅವಿನಾಭಾವ ಸಂಬಂಧ ಇದೆ ಮೈಸೂರು ಅರಸರಿಗೆ. ಅಂದಿನ ಕಾಲದಲ್ಲಿ ನಮ್ಮ ಏನು ಅನೇಕ ನೀರಾವರಿ ಯೋಜನೆಗಳಿತ್ತು, ಮೂಲಸೌಕರ್ಯಗಳನ್ನು ನಿರ್ಮಾಣ ಮಾಡೋ ಮೂಲಕ ಜನರಿಗೆ ಅನುಕೂಲ ಆಗುವಂಥದ್ದು ಏನು ವ್ಯತ್ಯಾಸ ಏನು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ರು. ಅದಕ್ಕಾಗಿ ಇಲ್ಲೂ ಸಹ ಒಂದು ಒಳ್ಳೆ ಏನು ಡ್ಯಾಮ್ ಅನ್ನು ನಿರ್ಮಾಣ ಮಾಡಿದ್ರು. ಅಂದಿನ ಕಾಲದಲ್ಲಿ ಎಲ್ಲರಿಗೂ ನೀರು ಲಭ್ಯವಿರಬೇಕಾಗಿದೆ, ನೀರನ್ನು ಸಂಗ್ರಹಿಸಬೇಕಾಗಿದೆ. ಆ ಸಂಗ್ರಹ ನೀರನ್ನು ಸಂಗ್ರಹಿಸುವಂಥದ್ದು ಮೂಲಕ, ಯಾಕಂದ್ರೆ ಈ ಭಾಗದಲ್ಲಿ ಗೊತ್ತಿದೆ ನೀರಿನ ಸಮಸ್ಯೆ ಯಾವಾಗ್ಲೂ ಇದ್ದೇ ಇರತ್ತೆ. ಅಂದಿನ ತಂತ್ರಜ್ಞಾನ ನೀರನ್ನು ಸಂಗ್ರಹಿಸುವ ಮೂಲಕ ಎಲ್ಲರಿಗೂ ನೀರು ವರ್ಷ ಪೂರ್ತಿ ಸಿಗುವಂಥದ್ದು ಅನುಕೂಲ ಆಗುತ್ತೆ ಅಂತ ಮಾಡಿದ್ರು. ಆವತ್ತಿಂದ ಇವತ್ತವರೆಗೂ ಲಾಭ ಆಗಿರುವಂಥದ್ದು ಒಂದು ವ್ಯವಸ್ಥೆ ಅದು, ಒಂದು ಮೂಲಸೌಕರ್ಯ ಅದು. ಆ ನಿಟ್ಟಿನಲ್ಲಿ ಜನರು ಇಲ್ಲಿ ಸಹ ಒಂದು ಒಳ್ಳೆ ಯಾವತ್ತು ಅರಮನೆಗೆ ಒಂದು ಹತ್ರದ ಸಂಬಂಧ ಯಾವತ್ತೂ ಇದ್ದೇ ಇರುತ್ತೆ, ಮುಂದೆನೂ ಸಹ ಭವಿಷ್ಯದಲ್ಲಿ ಅದು ಇದ್ದೇ ಇರುತ್ತೆ. ಇವತ್ತು ಸಹ ಅವರ ಪರವಾಗಿ ಒಂದು ಬಾಗಿನ ಅರ್ಪಿಸ್ಬಿಟ್ಟು ಯಾವ ರೀತಿ ಇವತ್ತು ಡ್ಯಾಮ್ ತುಂಬಿದೆ ಅದೇ ರೀತಿ ಮುಂಬರುವ ವರ್ಷಗಳಲ್ಲಿ ಸ್ಥಿರವಾಗಿ ಅದು ತುಂಬಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ದೇವರ ಒಂದು ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅದು ಸದಾ ತುಂಬ್ತಾ ಇರ್ಲಿ. ಮತ್ತೆ ಎಲ್ಲರಿಗೂ ಅನುಕೂಲ ಆಗುವಂತ ವ್ಯವಸ್ಥೆ ಯಾವ ರೀತಿ ಸಂಸ್ಥಾನದಲ್ಲಿ ಬಂತು, ಮುಂದೆ ಸಹ ನಮ್ಮ ಭವಿಷ್ಯದಲ್ಲೂ ಸಹ ಇಲ್ಲಿಯ ನಾಯಕರು ಇರ್ಬೋದು, ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ಎಲ್ಲರ ಮೂಲಕ ಒಂದು ಒಳ್ಳೆ ವ್ಯವಸ್ಥೆನೂ ಕೂಡ ಸೃಷ್ಟಿಯಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ನಮ್ಮ ರಾಜಮಾತೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ್ ಸಾಗರ ವಾಣಿವಿಲಾಸ್ ಸನ್ನಿಧಾನ ಅವರು ಅವರ ಒಂದು ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ನಂತರ ಸಂವಿಧಾನ ಸೃಷ್ಟಿಸಿದ್ದ, ರಚನೆ ಮಾಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೂ ಸಹ ಒಂದು ಮಾಲಾರ್ಪಣೆಯನ್ನು ಮಾಡಿದ್ದೀವಿ. ಅತ್ಯಂತ ಸಂತೋಷದ ವಿಷಯ. ಯಾಕಂದ್ರೆ ಕಾರ್ಯಕ್ರಮ ಎರಡು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಇವತ್ತು. ಮೊದಲನೇದಾಗಿ ಬಾಗಿನ ಅರ್ಪಿಸೋದು, ಅದು ವಾಣಿ ವಿಲಾಸ್ ಸನ್ನಿಧಾನ ಅವರ ಮೂಲಕ ಆಗಿರುವಂಥದ್ದು ಕೊಡುಗೆ. ನಂತರ ಸಂವಿಧಾನದ ಬಗ್ಗೆ ಚರ್ಚೆ ಮಾಡುವಂಥದ್ದು ಕಾರ್ಯಕ್ರಮ ಆಗಿದ್ದು ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ. ಈ ನಿಟ್ಟಿನಲ್ಲಿ ಈ ಎರಡು ಒಂದು ಪುಷ್ಪಾರ್ಚನೆ, ಒಂದು ಮಾಲಾರ್ಪಣೆ ಆಗಿದೆ. ಅತ್ಯಂತ ಒಂದು ಸಂತೋಷದ ವಿಷಯ. ಅರ್ಥಪೂರ್ಣವಾಗಿ ನಮ್ಮ ಏನು ಇವತ್ತಿನ ಚಟುವಟಿಕೆ ಪ್ರಾರಂಭ ಆಗಿದೆ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮಾಧ್ಯಮದ ಮಿತ್ರರಿಗೆ ವಿಶೇಷವಾದ.